ನಮಸ್ಕಾರ ಸ್ನೇಹಿತರೆ, welcome back to my channel Talk with Sowmya vlogs in ಕನ್ನಡಕ್ಕೆ ಎಲ್ರಿಗೂ ಸ್ವಾಗತ. ಇವತ್ತೊಂದು ಸ್ಪೆಷಲ್ ವಿಡಿಯೋ. ಇವತ್ತು ರಾಮನವಮಿ. ನಮ್ಮ ಮನೆಯಲ್ಲಿ ಪೂಜೆ ಯಾವ ರೀತಿ ಆಗ್ತದೆ ಅಂತ ಶೇರ್ ಮಾಡ್ಕೊಳ್ತೀನಿ. ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ರಾಮನವಮಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಆ ರಾಮ ಎಲ್ರಿಗೂ ಒಳ್ಳೇದು ಮಾಡಲಿ.
ಅದಕ್ಕೆಲ್ಲ ಇದು ಮಾಡು.
ಆ್ಯಸ್ ಯೂಶ್ವಲ್ ಹೆಸರುಬೇಳೆ, ಕೋಸಂಬರಿ, ಪಾನಕ, ಮಜ್ಜಿಗೆ ಎಲ್ಲನೂ ಮಾಡಿದ್ದೆ.
ಹೋಯ್ತೀರ ಮುಂದ?
ಹಾಗೆ ಮತ್ತು ಅಲ್ಲಿಂದ ಅವತ್ತಿನ ದಿವಸ ನಾವು ಊರಿಗೆ ಹೊರಟ್ವಿ, ತುಮಕೂರಿಗೆ. ತುಮಕೂರಿಗೆ ಹೋಗಿ ಸ್ಟೇ ಆಗಿ ನೆಕ್ಸ್ಟ್ ಡೇ ಒಂದು ವಿಶೇಷವಾದಂಥ ಜಾಗಕ್ಕೆ ನಿಮ್ಮನ್ನೆಲ್ಲ ಕರ್ಕೊಂಡು ಹೋಗ್ತೀನಿ. ಯಾವುದು ಅಂದರೆ ಅದು ಜೈನ್ ಟೆಂಪಲ್. ತುಂಬಾ ಯೂನಿಕ್ ಆಗಿರುವಂತಹ, ಯೂನಿಕಾಗಿ ಕಟ್ಟಿರುವಂತಹ ಜೈನ್ ಟೆಂಪಲ್ ಅದು ಮಂದಾರಗಿರಿ ಹಿಲ್ಸ್, ತುಮಕೂರು ಕ್ಯಾತ್ಸಂದ್ರದ ಹತ್ರ ಇದೆ. ಅಲ್ಲಿ ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮ ಇದ್ದಾರೆ. ಸೊ ವೆಕೇಷನ್ಗಂತ ಹೋದವಾಗ ಈ ಜಾಗ ನೋಡಿರಲಿಲ್ಲ, ತುಂಬಾ ವೈರಲ್ ಆಗ್ತಾಯಿತ್ತು. ನನಗೂ ನೋಡಬೇಕು ಅನ್ನೋ ಆಸೆ ಆಗಿತ್ತು. 11, 11:30 ಆಗೋಗಿತ್ತು. ನಾವು ಎಂಥ ಮೂರ್ಖರಂತ ನಿಮಗೆ ಹೋಗ್ತಾ ಹೋಗ್ತಾ ಗೊತ್ತಾಗತ್ತೆ. ಸ್ನೇಹಿತರೆ, ಬೆಟ್ಟ ಅಂತ ಗೊತ್ತಿತ್ತು, ಮನೆಯಿಂದ ಹೊರಟಾಗಲೇ ತುಂಬಾ ಲೇಟಾಗಿತ್ತು.
ಇಲ್ಲಿ ಇಲ್ಲಿ ನಿಲ್ಸಿ ಅಲ್ಲ.
ಹಾಗೆ ಇದು ಬೆಟ್ಟದ ಮೇಲ್ ತನಕ ಗಾಡಿ ಹೋಗತ್ತೆ, ಬಟ್ ಜನ ಜಾಸ್ತಿ ಇದ್ದಿದ್ದರಿಂದ ರೋಡ್ ಚಿಕ್ಕದು ಅಂತ ಹೇಳ್ಬಿಟ್ಟು ಸಣ್ಣ ಮಕ್ಕಳನ್ನ ನಮ್ಮನ್ನ ಎಲ್ಲ ಕೆಳಗೆ ಬಿಟ್ಬಿಟ್ಟು ಹೋದರು. ನಾವು ಟ್ರೆಕ್ಕಿಂಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ.
ಹುಷಾರು ಅದು.
ನೋಡ್ತಾ ಇರ್ಬೋದು, ಸುಮಾರು 11, 11:30ಲಿ ಟ್ರೆಕ್ಕಿಂಗ್ ಸ್ಟಾರ್ಟ್ ಮಾಡಿದ್ದೀವಿ.
ಏನು ಬೇಡ ನಡಿಯ.
ಹೇಗೆ ಹತ್ತಿದ್ವಿ ಅಂದರೆ ತುಂಬಾ ತಮಾಷೆಯಾಗಿತ್ತು. ಇದೊಂದು unique Jain temple, Guinness record ಆಗಿರುವಂತಹ ಜೈನ್ ಟೆಂಪಲ್ ಅಂತಲೇ ಹೇಳ್ಬೋದು. ನವಿಲಿನ ರೀತಿಯಲ್ಲಿ ಕಾರ್ವಿಂಗ್ಸ್ನ ಮಾಡಿದ್ದಾರೆ. ಹಾಗೆ ಬೋಧಿ ವೃಕ್ಷದ ಕೆಳಗೆ ಬುದ್ಧ ಕೂತಿರೋ ರೀತಿಯಲ್ಲಿ.
ಅಯ್ಯೋ ದೇವರೇ ಕಾಪಾಡಪ್ಪ.
ಅವ್ರು ನೋಡ ಎಷ್ಟೆಷ್ಟು ಗ್ಯಾಪ್ ಅಂತವ್ರೆ. 20 ಅಷ್ಟೇ.
ಯಾರು ಗಿರಾಪು?
ಅವರಿಬ್ರು ಹುಡುಗ ಹುಡುಗಿರು.
20 ಏನು 20 ಸ್ಟೆಪ್ಸ್?
ಅಯ್ಯೋ, ಒಳ್ಳೆ ಜೋಕ್ ಆಯ್ತಪ್ಪ. ಅಯ್ಯೋ, hi friends, welcome back to my channel. ನಾವು
ಮಂದಾರಗಿರಿ ಬಂದಿದ್ದಾರೆ ಬೆಟ್ಟಕ್ಕೆ.
ಮಂದಾರಗಿರಿ ಹತ್ತುತ್ತಾ ಇದೀವಿ.
ಎಷ್ಟು ಬಿಸಿಲಂದ್ರೆ ನಾವು ಸಾಯ್ತಿದೀವಿ ಅಷ್ಟು.
ಅಲ್ಲಿ ನೋಡಿ ಪೀಕಾಕ್. ಬಿಸಿಲೇನು ಅಷ್ಟೊಂದಿಲ್ಲ,
ಆದ್ರೆ ಸುಸ್ತು ನಡೆಯೋದು.
ಬೆಟ್ಲು ಹತ್ತಕ್ಕಾಗ್ತಾ ಇಲ್ಲ. ಆಟೋದಲ್ಲಿ ಇಬ್ರು ಹೋದ್ರು.
ನೋಡ್ರಿ ಇವ್ರೆಲ್ಲ ಆಟೋದಲ್ಲಿ ನಮ್ಮ ತಾತಂದಿರು ಹೋಗಿದ್ರು, ಅದಕ್ಕೆ ಇಲ್ಲಿ ನಾವು
ಆ ಒಂದು ಬೆಟ್ಟದ ಮೇಲೆ ಆ ರೀತಿ ಇದೆ. ಪಕ್ಕದಲ್ಲಿ ಪಾರ್ಕ್ ಥರ ಮಾಡಿ ಅದನ್ನು ನವಿಲಿನ ರೂಪ ಕೊಟ್ಟು ಒಳಗಡೆ ಅವರ ಸ್ಟೋರೀಸ್ನ ಕಾರ್ವಿಂಗ್ಸ್ ಆಗಿ ಮಾಡಿದ್ದಾರೆ.
ಆರಾಮಾಗಿ ಆಟೋಲ್ಲಿ ಹೊಂಟಿದಾರೆ.
ಒಳಗಡೆ ಕ್ಯಾಮ್ರಾಸ್ ಅಲೌಡ್ ಇಲ್ಲ. ಈ ಬೆಟ್ಟದ ಮೇಲೆ ಮಾತ್ರ ಏನೇನಿದೆ ತೋರಿಸ್ತೀನಿ.
Hello friends, we are finally reached the top and we are going.
ಚೆನ್ನಾಗೇ ಮಾಡಿಯಾರಲ್ಲ.
ಫೋಟೋ ಹೊಡ್ಕೊಳ್ಳೋಣ.
ಚೆನ್ನಾಗೇ ಮಾಡಿಯಾರಲ್ಲ.
ನೋಡ ಅಯ್ಯಪ್ಪ ಬಿಟ್ಟೋಗ್ತಿರಲ್ಲ.
ನಾವು ಆಟೋದೇ ಒಟ್ಟು.
ಅಯ್ಯಪ್ಪ ಆಟೋದಲ್ಲೇ ಹೋಗ್ತೀವಪ್ಪ ನಾವು, ಆಗಲ್ಲ.
ಫ್ರೆಂಡ್ಸ್, ಮೇಲೆಲ್ಲ ನೋಡಿಕೊಂಡು ನೋಡಿದ್ರಲ್ಲ ಯಾವ ರೀತಿ ಇದೆ ಅಂತ. ಇದು ಯಾವುದೋ ಕೆರೆ ಅಂತೆ. ಆಟೋದಲ್ಲೇ ಇಳಿತಾ ಇದ್ವಪ್ಪ, ನಿಜವಾಗ್ಲೂ ಆಗಲಿಲ್ಲ ಹತ್ತಕ್ಕೆ, ಬಿಸಿಲು, ಕಾಲೆಲ್ಲ ಸುಟ್ಟೋಯ್ತು. ವಿಡಿಯೋನ ನೋಡ್ತಾ ಇರಿ ಹಾಗೆ.
ಅದೇ ನಾವು ಬೇಗ ಬರಬೇಕಿತ್ತು ಬಂದಿದ್ರೆ. 9 ಗಂಟೆ ಒಳಗೆ ಬಂದ್ಬಿಟ್ಟಿದ್ದೀರಾ.
ಎಸ್ ಸ್ನೇಹಿತರೆ, ಮಂದಾರಗಿರಿಯ ಬೆಟ್ಟನ ಇಳಿದು ಇಲ್ಲಿ ಪಾರ್ಕ್ ರೀತಿ ಮಾಡಿದ್ದಾರೆ. ಇದು ಅವರ ಜೈನರ ಬಗ್ಗೆ ಕತೆಗಳನ್ನ ಕಾವಿಂಗ್ಸ್ ಹಾಕಿ ಮಾಡಿದ್ದಾರೆ. ನೆಕ್ಸ್ಟ್ ಡೇ ಮಾರ್ನಿಂಗು ನನ್ನ ರೊಟೀನ್ ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮನ ಮನೆಯಲ್ಲಿ.
ಗಾಡಿಗೆ ಬಿಡೋ ನೀನೆ. ಕಿರ್ಚ್ಬೇಡ್ರಿ.
ಸ್ನೇಹಿತರೆ, ಅಲ್ಲಿ ಅಂಗಳ ಎಲ್ಲ ತುಂಬ ದೊಡ್ಡದಾಗಿದೆ. ಅವ್ರು ಪೂರ್ತಿ ಗುಡಿಸಿ ನೀರು ಹಾಕಿ ಅಲ್ಲಿ ಪಾರಿಜಾತ ಹೂವು ತುಂಬಾ ಬಿಡುತ್ತೆ, ಅದನ್ನೆಲ್ಲ ಆರಿಸಿ ನೀಟ್ ಮಾಡಿ ಅದನ್ನು ದೇವ್ರಿಗಿಟ್ಟು ಎಲ್ಲ ಮಾಡ್ತಾರೆ.
ಅದು ಅಯ್ಯಮ್ಮ, ಬೊಮ್ಮೆ ಬೊಮ್ಮೆ ಸಾಕಲಿ.
ಈಗ ನನ್ನ ಮಗ ಕ್ಲೀನ್ ಮಾಡ್ತೀನಿ ಕೊಡು, ಪೈಪಲ್ಲಿ ನೀರು ಹಾಕ್ತೀನಿ ಅಂತ ಹೇಳಿ ಹಾಕ್ತಾ ಇದ್ದಾನೆ. ಆಯಿತಾ? ಅವತ್ತು ರಾತ್ರಿ ನೋಡಿದ್ರೆ ಫುಲ್ಲು ಮಳೆ ಸ್ನೇಹಿತರೆ.
ಮಳೆ ಮಳೆ
ಇನ್ನೂ ಫಾಸ್ಟಾಗಿ ಬರ್ಬೇಕು.
ಮಳೆ. ಅಪ್ಪ, ಇಷ್ಟೊಂದ್ ದಿನ ಬಿಸಿಲಲ್ಲಿ ಫೈನಲಿ ಬಂತಲ್ಲಪ್ಪ.
ಬಾರೋ ವೀತೆ, ಸಾಕು ಬಾ. ಹಾಂ, ನಂದಿರೋದು ನೋಡು ಹುಡ್ಗಿ.
ಅಮ್ಮ ಕೊತ್ತಂಬರಿ ಸೊಪ್ಪು ಮಾಡಿ
ಕೊತ್ತಂಬರಿ ಸೊಪ್ಪ ಅನ್ಕೊಂಡು.
ಎಸ್ ಸ್ನೇಹಿತರೆ, ನೋಡ್ಬೋದು ಎಷ್ಟೊಂದು ಪಾರಿಜಾತ ಹೂವು ಸಿಗತ್ತೆ. ಹಾಗೆ ಏಕಾದಶಿ ದ್ವಾದಶಿ ಕೂಡ ಇತ್ತು. ದ್ವಾದಶಿ ಪಕ್ಕದಲ್ಲಿ ರಾಯರ ಮಠಕ್ಕೆ ಹೋಗಿ ಪಾರಣೆ ಮಾಡಿಕೊಂಡು ನಾವು ಊರಿಂದ ಭಾನುವಾರ ಹೊರಟಿದ್ದಂಥದ್ದು. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್.